ನೀವಿನ್ನೂ ಸೂಪರ್ ಪ್ರತಿನಿಧಿ ಚಾನೆಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಬಾಗೂರು ಹೋಬಳಿಯಲ್ಲಿರುವ ಬಿದಿರೆಗೂಬಳ್ಳಿ ಹಳ್ಳಿ ಗ್ರಾಮದಲ್ಲಿ ಶ್ರೀ ವರದ ಆಂಜನೇಯ ಸ್ವಾಮಿ ದೇವಾಲಯದ ಕಲಾವೃದ್ಧಿ ಬ್ರಹ್ಮಕಲಾಭಿಷೇಕ ಮಹತ್ವ. ಈ ಕಾರ್ಯಕ್ರಮದಲ್ಲಿ ಸಿದ್ಧಗಂಗಾ ಮಠಾಧ್ಯಕ್ಷರುಗಳಾದ ಪರಮ ಪೂಜ್ಯರು ಆಗಮಿಸಿ ಆಶೀರ್ವದಿಸಿದರು. ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಚೌಡೇಶ್ವರಿ ದೇವಾಲಯ ದಸರಿಘಟ್ಟ ಪರಮ ಪೂಜ್ಯರು ಆಗಮಿಸಿ ಆಶೀರ್ವದಿಸಿದರು. ಚನ್ನರಾಯಪಟ್ಟಣ ತಾಲೂಕು ಶಾಸಕರುಗಳಾದ ಬಾಲಕೃಷ್ಣ ಆಗಮಿಸಿ ತಾವು ಆ ಗ್ರಾಮಕ್ಕೆ ನೆರವೇರಿಸಿರುವ ಕೆಲವು ಕೆಲಸಗಳ ಬಗ್ಗೆ ವಿವರಣೆ ನೀಡಿದರು. ಶ್ರೀ ವರದ ಆಂಜನೇಯ ಸ್ವಾಮಿಯು ಸರ್ವ ಜನರಿಗೆ ಒಳ್ಳೆಯದನ್ನು ಮಾಡುತ್ತಾ ಬಂದಿದ್ದು ಎಂದು ದೇವರಲ್ಲಿ ಪ್ರಾರ್ಥಿಸಿದರು. ಅಲ್ಲದೆ ಮುಂದೆ ಕೆಲ ಕಾಮಗಾರಿಗಳನ್ನು ಮಾಡಿಕೊಡುವುದಾಗಿ ತಿಳಿಸಿದರು. ಇದೇ ಸಮಯದಲ್ಲಿ TC Bagur Mohan, society Ravikumar, Olagerahalli Manju, Olagerahalli LIC Rajanna ಉಪಸ್ಥಿತರಿದ್ದರು. ದೇವರ ದರ್ಶನಕ್ಕೆ ಬಂದ ಹಲವು ಭಕ್ತರು ತಮ್ಮ ಭಕ್ತಾದಿಗಳು ಸಂಕಲ್ಪ ಮಾಡಿಕೊಂಡು ಹೋದಂತೆ ಅವರ ಆಶೋತ್ತರಗಳನ್ನು ಈಡೇರಿಸುತ್ತಾ ಬಂದಿರುವ ಶ್ರೀ ವರದ ಆಂಜನೇಯ ಸ್ವಾಮಿಗೆ ಅವರು ಪಾತ್ರರಾಗಿರುತ್ತಾರೆ.
ಬೇಜಾರು ಮಾಡ್ಕೊಬೇಡಪ್ಪ. ಯಾಕೆ ಗೊತ್ತಾ?
ನಾವು ನಿನ್ನೆಯಿಂದಲೂ
ಮಾಡಿದ್ರೆ ಒಳ್ಳೆ ಸೇವೆ ಮಾಡ್ತಿದ್ದೀರಾ.
ಗಂಗಾ ಶ್ರೀಗಳವ್ರಿಗೂ ನಮ್ಮ ಮಾರುತಿಯರಿಗೂ ಏನಾರ ಸಂಬಂಧ ಇದೆಯಾ?
ಸಂಬಂಧ ಇದೆ, ಸಂಬಂಧ ಇದೆ. ಏನು ಸಂಬಂಧ ಅಂತಂದರೆ, ಸಿದ್ಧಗಂಗಾ ಶ್ರೀಗಳು ಹಲವಾರು ಕೆಲವೊಂದು ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕಾದ್ರೆ ಹಲವಾರು ಸಮಸ್ಯೆಗಳಲ್ಲಿ ಅವರು ಎದುರಾಗಿ ಅವರು ಸಮಸ್ಯೆಯನ್ನು ಎದುರಿಸಲಿಕ್ಕೆ ಸ್ವಲ್ಪ ಸಮಸ್ಯೆ ಉಂಟಾಗಿತ್ತು. ಅಂಥ ಒಂದು ಸಂದರ್ಭದಲ್ಲಿ ಭಕ್ತರಾಗಿರ್ತಕ್ಕಂಥ ನಮ್ಮ ಶಿವಪ್ರಕಾಶ್ ಸರ್ ಅವರು ಬಂದಿಲ್ಲಿ ಅವ್ರ ಬಗ್ಗೆ ಕೇಳಿಕೊಂಡಾಗ ಅವರು ನಾವು ಅಭಿವೃದ್ಧಿಯನ್ನು ಮಾಡ್ತೀವಿ, ಅವರಿಗೆ ಸಮಸ್ಯೆ ಇದೆ, ಇಂಥ ಸಮಸ್ಯೆ ಇದೆ, ಅದನ್ನು ಬಗೆಹರಿಸೋಣ ಅಂತ ಹೇಳಿ ಸ್ವಾಮಿಯವರು ಬಗೆಹರಿಸಿರೋದ್ರಿಂದ ಆ ಒಂದು ಶ್ರೀಗಳು ಇವತ್ತು ಈ ಕ್ಷೇತ್ರಕ್ಕೆ ಆಗಮಿಸಲಿಕ್ಕೆ ಕಾರಣ ಆಗಿದೆ.
ಉತ್ತೇಜನ. ತಮ್ಮ ಹೆಸರು ಸರ್?
ಶಿವಪ್ರಕಾಶ್.
ಸರ್, ತಾವು ಸಿದ್ಧಗಂಗಾ ಶ್ರೀಗಳವರಿಗೆ ಹತ್ತಿರದಾರ?
ಹತ್ರದವರು ಅಂದ್ರೆ ಪಕ್ಕದೂರು ದೇವರಾಪಟ್ಟಣ ಅಂತ ಹತ್ರದಾರೆ ಅಂತ.
ಈಗ ಏನು ಗುರುಗಳಿಗೆ ಅನುಕೂಲ ಆಯ್ತು ಸರ್?
ಕೂಡ ಆಗಿರುತ್ತೆ, ಅವ್ರಿಗೇನು ತೊಂದರೆ ಆಗಲ್ಲ. ಯಾರು ಸ್ವಾಮಿಗಳು ಅನ್ನೋದನ್ನ ಕರ್ಕೊಂಡು ಹೋಗ್ಬಾರ್ದು ಹೇಳಿದ್ರು ಸ್ವಾಮಿ. ಆದ್ರೆ ಸ್ವಾಮಿಗಳು ಯಾರ್ಕೊಂಡು ಹೋಗಿರ್ಲಿಲ್ಲ. ಸ್ವಾಮಿ ಸಿದ್ರೋ ಏನೋ ಗೊತ್ತಿಲ್ಲ, ಯಾರನ್ನೂ ಕರ್ಕೊಂಡು ಹೋಗಿರ್ಲಿಲ್ಲ. ಆದ್ರೆ ಅವ್ರಿಗೇನು ತೊಂದರೆ ಆಗದಂಗೆ ಬಂದಿದ್ದಾರೆ. ಆದ್ರೆ ಅಲ್ಲಿ ಬರೋ ಅಷ್ಟರೊಳಗೆ ಇಲ್ಲಿ ತೊಂದರೆ ಆಗಿರುತ್ತೆ ಅಂತ ಹೇಳಿದ್ರು. ಆದ್ರೆ ತೊಂದರೆ ಆಗಿತ್ತು. ಹಲವಾರು ಜನ ಅವ್ರಿಗೆ ತೊಂದರೆ ಕೊಡಕ್ ಮಾಡಿದ್ರು ಅವ್ರು ಬಂದ್ಮೇಲೂ ಅವ್ರಿಗೂ. ಆದ್ರೆ ಅಲ್ಲಿ ನಡೀಲಿಲ್ಲ, ಸ್ವಾಮಿ ನಡೆಸ್ಕೊಡ್ಲಿಲ್ಲ, ಅವ್ರನ್ನೇ ತುಳ್ದಾಕಿದ್ರೆಲ್ಲ. ಸಿದ್ಧಗಂಗೆ ಶ್ರೀಗಳ ಪರವಾಗಿ ನಾವು ಕೇಳಿದೀವಿ, ಅವ್ರಿಗೇನು ತೊಂದರೆ ಆಗಬಾರ್ದು. ಸಿದ್ಧಗಂಗಾ ಮಠದ 10,000 ಜನ ಮಕ್ಕಳನ್ನ ಸಾಕ್ತಾ ಇದ್ದಾರಪ್ಪ, ಅವ್ರಿಗೂ ಸಹ ತೊಂದರೆ ಆಗುತ್ತೆ ಅವರು ಇಲ್ಲ ಅಂದ್ರೆ ಅಂತ ಎಲ್ಲ ಹೇಳಿದ್ಕೆ ಬಹಳ ಇದಾಗಿ ನಡ್ಕ
ಸಮಸ್ಯೆಗಳು ಉದ್ಭವಿಸಿದಂತಹ ಸನ್ನಿವೇಶಗಳಲ್ಲಿ ಅವರು ಇಲ್ಲಿ ಕೇಳ್ಕೊಂಡಾಗ ಅವರು ಸಹ ಅವರ ಸಮಸ್ಯೆಗಳು ಬಗೆಹರಿದವು.
ಸರ್, ಅವ್ರಿಗೆ ಏನ್ ಸಮಸ್ಯೆ ಇತ್ತು ಸರ್?
ಅವರು ಅಪಾರವಾದ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ರು.
ಅವ್ರ ಪರವಾಗಿ ನಾವು ಕೇಳ್ಕೊಂಡಿದ್ದೀವಿ.
ಹಾ, ಹೇಳಿ.
ಅವರ ಪರವಾಗಿ ಭಕ್ತಾದಿಗಳು ಕೇಳ್ಕೊಂಡಾಗ.
ನಿಮ್ಮ ಹೆಸರು?
ರವಿ ಅಂತ. ನಮ್ಮ ಕೋಡಿಹಳ್ಳಿ, ಚನ್ನಪಟ್ಟಣ ತಾಲೂಕು, ಬಾಗೂರು ಹೋಬಳಿ, ಒಳಗೆರಳ್ಳಿ ಸೊಸೈಟಿ ಅಧ್ಯಕ್ಷ ಆಗಿದ್ದು, ನಾವು ಈ ದೇವಾಲಯಕ್ಕೆ ಒಂದು 10-12 ವರ್ಷದಿಂದ ಭಕ್ತರಾಗಿ ಬರ್ತಾ ಇದ್ದೀವಿ.
ಸರ್, ನೀವೇನ್ ಅಂದ್ಕೊಂಡದ್ದು ಏನಾಗಿದೆ, ಒಳ್ಳೇದಾಯ್ತು ನಿಮ್ಗೆ?
ನಾವು ತುಂಬಾ ಕೆಲವೊಂದು ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದ್ದು ಬಂದು ಇಲ್ಲಿ ಬೇಡ್ಕೊಂಡು ಹೋದು ತುಂಬಾ ಚೆನ್ನಾಗಿ ಬಿಸ್ನೆಸ್ ನಡೀತು, ತುಂಬಾ ಅನುಕೂಲ ಆಯ್ತು. ಎಲ್ಲಾ ವಿಚಾರದಲ್ಲೂ ನಮಗೆ ತುಂಬಾ ಅನುಕೂಲ ಆಗಿದೆ. ಇಲ್ಲಿ ಬಂದು ನಡ್ಕೊಂಡ್ಮೇಲೆ, ಭಕ್ತರ ನಡ್ಕೊಂಡ್ಮೇಲೆ ಕಾರ್ ತಗೊಂಡು ಬಿಸ್ನೆಸ್ ಅಲ್ಲಿ ಇಂಪ್ರೂವ್ ಆಗಿದೆ. ತುಂಬಾ ಚೆನ್ನಾಗಿದ್ದೀವಿ ಇವಾಗ.
ಎಲ್ಲ ಅನುಕೂಲ ಆಗಿದೆ ಸ್ವಾಮಿ.
ಎಲ್ಲ ಅನುಕೂಲ ಆಗಿದೆ.
ಎಷ್ಟು ವರ್ಷದಿಂದ?
ನಾವು 10 ವರ್ಷದಿಂದ ಇಲ್ಲಿ ನಡ್ಕೊಂತಾ ಇದ್ದೀವಿ. ನಮ್ದು ಇಲ್ಲಿಂದ ಒಂದು 6-7 ಕಿಲೋಮೀಟರ್ ಆಗ್ತದೆ. ನಾವು ಇಲ್ಲಿಗೆ ಭಕ್ತರಾಗಿ ತುಂಬಾ ದಿನದಿಂದ ಇವತ್ತು ಸಿದ್ಧಗಂಗಾ ಶ್ರೀಗಳು ಬಂದಿದ್ರು, ದಶಿಘಟ್ಟ ಚಂದ್ರಶೇಖರನಾಥ ಸ್ವಾಮೀಜಿ ಅವರು ಬಂದಿದ್ರು. ತುಂಬಾ ಭಕ್ತಾದಿಗಳು ಬಂದು ಇನ್ನೇನು ಕೆಲವೇ ಕ್ಷಮ ಟೈಮಲ್ಲಿ.
ಶ್ರೀ ಆಂಜನೇಯ ಸ್ವಾಮಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಬಿದರೆ ಗ್ರಾಮದ ಬಡಾವಣೆ ಕೊಬ್ಬಳ್ಳಿನಲ್ಲಿ ಈ ಒಂದು ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಲೋಕಾರ್ಪಣೆ ಸಮಾರಂಭ ನೆರವೇರಿರುವಂತಹ ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಕೂಡ ಬಂದು ಅವರ ಪಾದಸ್ಪರ್ಶದಿಂದ ಕಾರ್ಯಕ್ರಮವನ್ನು ನೆರವೇರಿಸಿದರೆ ಅವರು ಕೂಡ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ದಸರಿಘಟ್ಟದ ಪರಮ ಪೂಜ್ಯ ಶ್ರೀ ಚಂದ್ರಶೇಖರ ಸ್ವಾಮೀಜಿಯವರು ಕೂಡ ಆಗಮಿಸಿ ಇವತ್ತು ಆಶೀರ್ವಾದವನ್ನು ನೀಡಿದರು. ಅವರು ಕೂಡ ವಿಶೇಷವಾಗಿ ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಈ ದೇವಸ್ಥಾನದ ನಿರ್ಮಾಣಕ್ಕೆ ಸಹಕಾರವನ್ನು ನೀಡಿರುವಂತಹ ಒಂದು ಶಕ್ತಿ ಬಂದಂತಾಗಿದೆ.
ಧರ್ಮದ ತಳಹದಿ ಮೇಲೆ ಸದೃಢವಾಗಿ ಬೆಳೆದಿರುವ ದೇಶ ಯಾವ್ದಾದ್ರು ನಮ್ಮ ಹೆಮ್ಮೆಯ ಭಾರತ ದೇಶ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗ್ತದೆ. ಇಂಥ ಧಾರ್ಮಿಕ ಆಚರಣೆಗಳು, ದೇವಸ್ಥಾನಗಳು ನಮ್ಮ ಮನುಷ್ಯನಿಗೆ ಶಾಂತಿ ನೆಮ್ಮದಿಯ ಒಂದು ಕೇಂದ್ರವಾಗಿ ಇವತ್ತು ಪರಿವರ್ತನೆ ಆಗಿದ್ದಾವೆ. ಯಾಕಂದ್ರೆ ಇಂಥ ಕ್ಷೇತ್ರ ಬಂದಾಗಲೇ ನಮಗೆ ನೆಮ್ಮದಿ ಶಾಂತಿ ಸಿಗ್ತಕ್ಕಂಥದ್ದು. ಆಕಾಶದಲ್ಲಿ ಕೂಡ ಮುಟ್ಕೊಳ್ಳಿಕ್ಕೆ ಆಗಲ್ಲ ನೆಮ್ಮದಿನ ಶಾಂತಿ. ನಮ್ಮ ಹತ್ರ ನಾವೇ ಅದನ್ನು ಸೃಷ್ಟಿ ಮಾಡ್ಕೋಬೇಕಾಗುತ್ತೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅದರಲ್ಲೂ ಕೂಡ ಮಾರುತಿ ದೇವಾಲಯ, ಆಂಜನೇಯ ಸ್ವಾಮಿ ದೇವಾಲಯ ಹಿಂದೆ ಇದು ದುಸ್ಥಿತಿಯಲ್ಲಿ ಅದನ್ನು ಸುಸ್ಥಿತಿ ತಂದು ಮೇಲ್ಛಾವಣಿಯನ್ನು ಕೂಡ ನಿರ್ಮಾಣ ಮಾಡುವಂತ ಕೆಲಸ ತಾವು ಮಾಡಿದ್ರಿ. ನರೇಗಾದಲ್ಲೂ ಕೂಡ ಅಭಿವೃದ್ಧಿಗೋಸ್ಕರ ಸಹಕಾರವನ್ನು ಮಾಡಿಕೊಂಡಿದ್ವಿ, ತುಂಬಾ ಚೆನ್ನಾಗಿ ಮಾಡಿದಿರಿ. ಇವೆಲ್ಲ ಫೋಟೋಗಳಿರಲಿ. ಏಪ್ರಿಲ್ ತದನಂತರ ಒಂದು 4 ಲಕ್ಷ ರೂಪಾಯಿ ಅನುದಾನವನ್ನು ಬೇರೆ ರೀತಿಯಲ್ಲಿ ಒದಗಿಸಿಕೊಡುವಂತ ಕೆಲಸ ಮಾಡ್ತೀವಿ. ಏನು ಆ ಫೋಟೋ ಇರ್ತವೆ, ನೀವು ಕಾಮಗಾರಿಗಳನ್ನು ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ಆ ಫೋಟೋಗಳು ಇಟ್ಕೊಳ್ಳಿ. ಒಂದು 4 ಲಕ್ಷ ರೂಪಾಯಿ ಅನುದಾನವನ್ನು ಇದಕ್ಕೆ ಏಪ್ರಿಲ್ ತದನಂತರ ಒದಗಿಸ್ಕೊಡ್ತೀನಿ. ಅದನ್ನ ಬರುವಂತ ಹಣವನ್ನ ಈ ಪೂಜಾ ಕಾರ್ಯಗಳಿಗೆ ಒಂದು ಅಕೌಂಟ್ ಅಲ್ಲಿ ಕಾಯ್ದಿರಿಸಿ ಸಹಕಾರ ಮಾಡುವಂತ ಮಾಡೋಣ. ಮೊನ್ನೆ ಬಂದಂತ ಸಂದರ್ಭದಲ್ಲಿ ನರೇಗಾದಲ್ಲೂ ಕೂಡ 5 ಲಕ್ಷ ರೂಪಾಯಿ.
ಟೈಮ್ ಕೇಳ್ದಲ್ಲೇ ನಮ್ಮ ಮೊಮ್ಮಗಳಿಗೆ ಈ ಥರ ಸೀಟ್ ಆಗಲೇಬೇಕಪ್ಪ ಕುಮಾರನ್ಸಲ್ಲಿ ಅದಕ್ಕೆ ನನಗೆ ಮಾಡಿಕೊಡೋ ಜವಾಬ್ದಾರಿ ನಾನು ಬಿಡಪ್ಪ, ನೀನು ನನ್ನ ಕಾರ್ಯ ಮಾಡ್ತಾ ಇದ್ದೀಯ ನಿಂತ್ಕೊಂಡು ಎಲ್ಲ ಮುಂದಾಳತ್ವ, ಅದರಿಂದ ನಿನ್ನ ಕೆಲಸ ನಾನು ಮುಗಿಸ್ಕೊಡೋ ಜವಾಬ್ದಾರಿ ನಂದು ಅಂತ ಹೇಳಿದೆ. ಅದೇ ಥರ ಕುಮಾರನ್ಸಲ್ಲಿ ಅನೌನ್ಸ್ ಆಗಿದೆ. 3 ಸತಿ ಇಂಟರ್ವ್ಯೂ ಆದ್ರೂ ಕರೆಕ್ಟಾಗಿ 3ನೇ ಸತಿ ಆದಮೇಲೆ ಒಳ್ಳೆ ಸ್ಕೂಲ್ ಅದು, ಅದರಿಂದ ಸಿಗೋದೇ ಕಷ್ಟ ಅಂತ ಇರೋದ್ರಲ್ಲಿ ಮಾಡಿಕೊಟ್ಟಿದೆ ದೇವರು. ಆಮೇಲೆ ಮೊದಲನೇ ಮೊಮ್ಮಗುಗೂ ಅಷ್ಟೇ, ವಿಶಾಲ್ ಅಂತ ಅವನಿಗೂ ಅಷ್ಟೇ ಇದೇ ದೇವರು ನನಗೆ ಅಲ್ಲಿ ಸೀಟು ಕೊಡಿಸ್ಕೊಟ್ಟಿದ್ದು.
ನಿಮ್ಗೆ ಏನೇ ಕಷ್ಟ ಮತ್ತೊಂದಿದ್ರೆ ಇಲ್ಲೇ ನೀವು ಅರ್ಪಣೆ ತಗೊಂಡೋಗೋದು.
ಹೌದು, ಹಲವಾರು ಜನ ಕೈಗಾರಿಕೆ ಕೆಲಸ ಎಲ್ಲ ಮಾಡಿದರು ನನಗೆ. ಆದರೆ ಕೋರ್ಟ್ ವಿಚಾರದಲ್ಲಿ, ಜಮೀನು ವಿಚಾರದಲ್ಲಿ ಭಾಳ ತೊಂದರೆ ಕೊಟ್ಟಿದ್ರು. ಆದರೆ ಇಲ್ಲಿ ಬಂದ ಮೇಲೆ ತಡೆ ಹೊಡೆದು ದೇವರು ಇಂಥ ಕಡೆ ಹಿಂಗೆ ಮಾಡಿದ್ದಾರೆ, ಇಂಥವರೇ ಮಾಡಿದ್ದಾರೆ ಅಂತ ಎಲ್ಲ ಹೇಳಿದ್ರು, ರೈಟಿಂಗಲ್ಲಿ ಬರೆಯಿತು. ಆದ್ದರಿಂದ ಭಾಳ ನಾನು ಅವತ್ತೇ ಫಸ್ಟು ನಂಬಿಕೆ ಬಂದಿದ್ದು. ಇಂಥ ಕಡೆನೇ ಇಂಥ ಮೋಟ, ನಮ್ಮ ಜಮೀನಲ್ಲಿ ಒಂದು ಮೋಟ ಆಲ್ಮರ ಇದೆ, ಆಲ್ಮರದ ಹತ್ರ ಹುತ್ತ ಇದೆ, ಹುತ್ತದೊಳಿಕೆ ಹಾಕಿದ್ದಾರೆ ಅಂತ ಬರೆದಿತ್ತು. ನಮ್ಮ ಜಮೀನು ದೇವರು ನೋಡೇ ಇರಲಿಲ್ಲ, ಆದರೆ ನೋಡ್ತಲ್ಲ, ನಂಬಿಕೆ ಬಂತಲ್ವ, ಅವತ್ತಿನಿಂದ ನಡ್ಕೊತಾ ಇದ್ವಿ. ನಾನು ಮನೆ ಕಟ್ಟಬೇಕು ಅಂತ ನಾನು ಇಲ್ಲಿವರೆಗೂ ಒಂದು ಸತಿ HMTಲಿದ್ದ ಮನೆ ಕಟ್ಟಿದ್ದೆ, ಅದನ್ನು ಮಾರ್ಬಿಟ್ಟೆ ಕಾರಣಾಂತರದಿಂದ. ಆಮೇಲೆ ಇನ್ನೊಂದು ಮನೆ ಕಟ್ಟೋಕ್ಕೆ ಆಗಿಲ್ಲ ನನಗೆ. ನನ್ನ ಹೆಂಡ್ತಿ ನಾವು ಎಲ್ಲೇ ಹೋದ್ರೂ ದೇವ್ರ ಹತ್ರ ಕೇಳ್ಕೊಂತಿದ್ದೆ, ಒಂದು ಮನೆ ಕಟ್ಟೋಕ್ಕೆ ಅವಕಾಶ ಕೊಡಲಿಲ್ವಲ್ಲಪ್ಪ, ಏನು ಒಂದು ಮನೆ ಕಟ್ಟಲಿಲ್ಲ ಜೀವನದಲ್ಲಿ ಅಂತಲೇ ಇದ್ದು. ಆದರೆ ಯಾವುದೋ ರೀತಿಲಿ ದೇವರು ನಾನು ಕೊಡ್ತೀನಿ, ಆ ಡೇಟಲ್ಲಿ ಹಿಡಿಬೇಕು.
ಕೆಪಾಸಿಟಿ ಅಂತ ಇರಲಿಲ್ಲ ಅವಾಗ. ಆಮೇಲೆ ನನ್ಗೆ ಭಗವಂತ ಹೇಳಿದ ತಕ್ಷಣ ಒಂದು ತಿಂಗಳಲ್ಲಿ ಸಿಕ್ಕಾಪಟ್ಟೆ ಕೆಲಸ ಬಂತು. ಒಂದು ಲಕ್ಷಾಂತರ ರೂಪಾಯಿ, ಒಂದು 2-3 ಲಕ್ಷ ಮೇಲೆ ದುಡಿದೆ ನಾನು. ಆ ದುಡಿದಾಗ ಭಗವಂತನ ಏನು ಮಾತು ಕೊಟ್ಟಿದ್ನೋ ಆ ಮಾತಿನ ಪ್ರಕಾರ ಇದನ್ನ ರೆಡಿ ಮಾಡಿ ಕೊಟ್ಟಿದ್ದೀನಿ. ಇವಾಗ ವಿಗ್ರಹ ರೆಡಿ ಮಾಡಿ
ವಿಗ್ರಹ ರೆಡಿ ಮಾಡಿದ್ರಿ. ಎಷ್ಟು ದಿವಸಕ್ಕೆ ರೆಡಿ ಮಾಡಿ?
ಯಾತ್ರದ್ ಕೇಳಿ, ಅದು ಯಾತ್ರದ್ದು?
ಏನು ವುಡ್ ಅದು?
ಇದು ಒಂದು ಹಾರ್ಡ್ವುಡ್ ಅಂತ ಬರುತ್ತೆ, ಹಾರ್ಡ್ವುಡ್ ಬರುತ್ತೆ.
ಹಾರ್ಡ್ವುಡ್. ಇದು ಎಷ್ಟು ದಿವಸಕ್ಕೆ ತಯಾರಿ ಮಾಡಿದ್ರಿ ಇದು?
2 ತಿಂಗಳಾಯಿತು.
ಟೀಕ್.
2 ತಿಂಗಳು ರೆಡಿ ಮಾಡಿದ್ರಿ.
2
ಹಾರ್ಡ್ವುಡ್
ಟೀಕಿಗಿನ್ನ ಕಾಸ್ಟ್ಲಿನಾ?
ಇಲ್ಲ, ದೇವ್ರಿಗೆ ಅಂತ ಬರೋಂಥ ಮರನೇ ಇದು. ಹಾಗಾಗಿ ಇದನ್ನ ಮಾಡ್ಕೊಟ್ಟಿದ್ದೀವಿ.
ನಿಮ್ಗೆ ಏನಾದ್ರು ಸ್ವಾಮಿ ಪ್ರೇರಿತವಾಯ್ತಾ ಈ ಥರ ಮಾಡ್ಬೇಕಾದ್ರೆ? ಅದರ ಸ್ವಾಮಿ ಅಂದ್ರೆ ಕಾಣಿಸ್ಕೊಳದ ಅಲ್ಲಿ ನಿಮ್ಗೆ ಹೇಳೋದ ಅಲ್ಲಿ
ಇಲ್ಲ, ನನ್ನ ಮನಸ್ಸು ಧೈರ್ಯ ಕಳ್ಕೊಂಡ್ಬಿಟ್ಟಿದ್ದೆ ನಾನು ಆಲ್ರೆಡಿ.
ಇಲ್ಲ ಸರ್, ವಿಗ್ರಹ ಮಾಡ್ಬೇಕಾದ್ರೆ ನಿಮ್ಗೆ ಏನಾದ್ರು ಗೋಚರವಾಗದ ಈ ಥರ ಮಾಡು ಅಂತ ಏನಾದ್ರು ಹೇಳದ ಸ್ವಾಮಿ?
ಇಲ್ಲ, ಇರೋಷ್ಟು ನೀಟಾಗಿ ಮಾಡ್ಕೊಟ್ಟಿದ್ದೀವಿ. ಭಗವಂತನೇ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾನು ಧೈರ್ಯ ತುಂಬಿದ್ದಾರೆ. ನಾನು ಧೈರ್ಯ ಫಸ್ಟ್ ನಾನು ಧೈರ್ಯ ಕಳ್ಕೊಂಡ್ಬಿಟ್ಟಿದ್ದೆ. ಆ ಧೈರ್ಯ ತುಂಬಿರೋದ್ರಿಂದಾಗಿ ನಾನು ಇಷ್ಟು ಈ ಲೆವೆಲ್ಗಾರು ಕೊಡೋಷ್ಟು ಕೆಪಾಸಿಟಿ, 100 ರೂಪಾಯಿ ಕೊಡೋಕೆ ನಂಗೆ ಕಲ ಆಗದೆ ಇರೋ ಪರಿಸ್ಥಿತಿಯಲ್ಲಿ ಇವತ್ತು ಈ ಲೆವೆಲ್ ಕೊಟ್ಟಿದ್ದೀನಿ ಅಂತಂದ್ರೆ ಎಲ್ಲ ನಮ್ಮ ಆಂಜನೇಯ ಸ್ವಾಮಿ ಅವರ ಒಂದು ಅನುಗ್ರಹ ಸಿಕ್ಕಿದೆ.
ಅನುಗ್ರಹ.
ಇನ್ನು ಮುಂದಕ್ಕೂ ಒಂದು ಶಕ್ತಿ ಕೊಟ್ರೆ ಈ ದೇವಸ್ಥಾನಕ್ಕೆ ಏನ್ ಬೇಕೋ ನನ್ಗೆ.
ಈ ಶಿಲ್ಪಿ ಕೆಲಸ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ನೀವು?
ನಾವು ನಮ್ಮ ವಂಶ ಎಲ್ಲಾನು ಇದೇ ಕೆಲಸ, ಒಂದು 35 ವರ್ಷದಿಂದ ನಾವೆಲ್ಲ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವಿ. ಒಡವೆ ಕೆಲಸ ಇಂದ ಹಿಡಿದು ವಿಗ್ರಹ ಗಂಟನೂ ಮಾಡ್ಕೊಡ್ತೀವಿ.
ಎಲ್ಲ ಮಾಡಿ. ತಮ್ಮ ಹೆಸರು?
ದಯಾನಂದ್ ಅಂತ.
ದಯಾಣ್ಣರೇ, ತಾವು ಪ್ರಧಾನ ಅರ್ಚಕರು.
ಈ ದೇವಸ್ಥಾನಕ್ಕೆ ಪ್ರಧಾನ ಅರ್ಚಕರು ದಯಾನಂದ್ ಅಂತ.
ಮೈಕ್ ಮೇಲೆ ಹಿಡೀರಿ.
ತಾವು ಇಲ್ಲಿ ನೋಡ್ತಾ ಇದ್ರಲ್ಲ ವಿಸ್ಮಯಗಳೆಲ್ಲ, ಕೆಲವು ತೊಂದರೆ, ರೋಗ ರುಜಿನಗಳು ಅಂತ ಎಲ್ಲರ ನಿರ್ದರ್ಶನ ಹೇಳ್ತೀರಾ?
ತೊಂದರೆ ರೋಗ ರುಜಿನಗಳು ನಿರ್ದಕ್ಷಿಣೆ ಈ ಮಾಟ ಮಂತ್ರ ಅಂತ ಬಂದವರಿಗೆ ತಡೆ ಶಾಂತಿಯಿಂದ ಪರಿಹಾರ ಮಾಡ್ತಾರೆ. ಈ ಸೋಪು ಅಂತ ಈ ಶಂಕೆ ಪಂಕೆ ಅಂತ ಇರುತ್ತೆ, ಅವಕ್ಕೂ ತಡೆನೇ ಹೊಡೆದು ಯಂತ್ರ ಹಾಕಿ ಅವನು ಸರಿಪಡಿಸಿ ಏಕಕಾಲದಲ್ಲಿ ಬಿಡುಗಡೆ ಮಾಡೋ ಒಂದು ಶಕ್ತಿ ಇದೆ ಅವ್ರ ಹತ್ರ. ಒಂದು ಯಾವುದೇ ಒಂದು ತೊಂದರೆ, ಒಂದು ಮಕ್ಕಳ ಫಲ ಅಲ್ಲಿ
ಪೂಜೆ ಮಾಡಿದ ತಕ್ಷಣ ಹೇಳ್ತು, 5 ತಿಂಗಳಲ್ಲಿ ಮನೆ ಕಂಪ್ಲೀಟ್ ಆಗುತ್ತೆ, ನೀನೇನು ಯೋಚನೆ ಹೋಗಬೇಡ ಅಂತ ಹೇಳಿದ್ರು. ಆಮೇಲೆ 5 ಜನ ಮೇಸ್ತ್ರಿಗಳು ಕಾಂಟ್ರಾಕ್ಟ್ ಕೊಟ್ಟಿದ್ದೆ. ಇಲ್ಲಿ ಬಂದಿದ್ದು ಬರ್ಕೊಂಡು 5 ಜನದಲ್ಲಿ ಯಾರಿಗೆ ಕೊಡ್ಬೇಕು ಅಂತ ತಮಿಳ್ನಾಡು ಮುಖನೇ ನೋಡಿಲ್ಲ ಅಂತ ವಿಜಯ್ ಕುಮಾರ್ ಅನ್ನೋದ್ ಹೆಸರು ತೋರಿಸ್ತು.
ಹಾ,
ಇವನು ಒಳ್ಳೆ ಹುಡುಗ ಕೊಡಪ್ಪ ಅಂತ. ನಾನು ನೋಡೇ ಇಲ್ವಲ್ಲಪ್ಪ, ನಾನಿದ್ದೀನಿ, ನಾನು ಮಾಡ್ಕೊಡ್ತೇನೆ ಕೊಡೋದು. 5 ತಿಂಗಳಿಗೆ ಕರೆಕ್ಟಾಗಿ ಗುರುಪ್ರವೇಶ ಮಾಡಿದ್ದೀನಿ.
ಆಗೋಯ್ತಿಲ್ಲ, ಎಲ್ಲ ನಿಮಗೆ ಅನುಕೂಲ ಆಗಿದೆ ಸ್ವಾಮಿಗಳು.
ಆಗೋದು ಅಲ್ಲಿ ಎಲ್ಲ ಥರದ್ದು ಅನುಕೂಲ ಆಗಿದೆ. ಪ್ರತಿಯೊಂದು ಕೇಸಲ್ಲೂ ನಮ್ಮ ಮನೆ ಕೇಸಲ್ಲಿ ಗೆದ್ದಿದ್ದ ಎಲ್ಲ ಆರ್ಡರ್ಸ್ ಇಂಥ ತಾರೀಕೆ ಆರ್ಡರ್ಸ್ ಆಗುತ್ತೆ ಬರುತ್ತೆ, ಅವತ್ತೇ ಆರ್ಡರ್ಸ್ ಆಗುತ್ತೆ. ಎಲ್ಲ ಥರದ್ದು ಅನುಕೂಲ ಆಗಿದೆ. ನಮ್ಗೆ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ, ಏನಿಲ್ಲ. ನಮ್ಮ ಮೊಮ್ಮಗಳು ಇದ್ರು ಚಿಕ್ಕ ಮಗಳು ಅಮೇರಿಕಾದಲ್ಲಿದ್ದಾರೆ, ಕ್ಯಾಲಿಫೋರ್ನಿಯಾದಲ್ಲಿ. ಅವಳಿಗೆ ಇಂಥ ಕಡೆನೇ ಮನೆ ತಗೊಂತಾರೆ ಅಂತ ಬರೆದಿತ್ತು. ಇಂಥ ಕಡೆನೇ ಇಂಥ ರೋಡು ಎಲ್ಲ ವಿಂಗಡಿಸಿ ಬರೆದಿತ್ತು. ಅಲ್ಲೇ ಮನೆ ತಗೊಂಡು 18 ಕೋಟಿ ಕೊಟ್ಟು ಮನೆ ತಗೊಂಡಿದ್ದಾರೆ.
ಹ್ಮ್
ಕರೆಕ್ಟಾಗಿ ನಮ್ಮ ಮನೆ ಬಂದಿತ್ತು. ಬರೆದಾಗ ಅವರು ಬಂದಿದ್ರು, ನಮ್ಮ ಅಳಿಯ ಮಗಳು, ಅವಾಗ ಕೇಳ್ಕೊಂಡಿದ್ರು, ಅವ್ರಿಗೂ ಅದೇ ಆಯ್ತು.
ಹ್ಮ್
ಆ ಟೈಮಿಗೆ ಮಕ್ಕಳ ಫಲ ಆಗಿದೆ.
ಹ್ಮ್
ಇದುವರೆಗೆ ಭಾರಿ ಜನ ಕಷ್ಟ ಅಂತ ಬಂದವರಿಗೆಲ್ಲ ಹಿಂಗೆ ಇದೆ, ಇದೇ ಪ್ರಾಬ್ಲಮ್ ಅಂತ ಹೇಳಿ ಅವ್ರು ಹೇಳ್ಕೊಟ್ಟು ಭಾರಿ ಜನ ತೊಂದರೆನ ಪರಿಹಾರ ಮಾಡಿದ್ದಾರೆ. ಇನ್ನು ಮುಂದೆ ಬರೋಂಥ ಭಕ್ತರಿಗೂ ಅಂತ ಭಾರಿ ಕಠಿಣ.
ತುಮಕೂರೇ ನಿಮ್ಮದು?
ನಾವು ಬೆಂಗಳೂರು ಕುಮಾರ್ ಅಂತ.
ನಿಮ್ಮ ಹೆಸರು? ಕುಮಾರ್. ಮೇಡಮ್, ಏನ್ ಹೇಳ್ತೀರಿ ಈಗ ನೀವು?
ಅವ್ರಿಗೆ ಎಷ್ಟು ಮಾತು ಹೇಳಿದ್ರು ಕಡಿಮೆನೆ. ನಮ್ಮ ತಾಯಿ ಬಂದಿದ್ರು ಇವ್ರ ಜೊತೆ. ನಿಮ್ಗೇನು ಕಷ್ಟ ಇದೆಯೋ ಮನಸ್ಸಲ್ಲಿ ಇದೆ ಹೇಳ್ಕೊಳ್ಳಿ ಅಂತ ಹೇಳ್ದೆ. ನಾನು ಕಾರಲ್ಲಿ ಇನ್ನ ಬರ್ತಾ ಇದ್ದೀನಿ, ನಾನೇನು ಕೇಳಲ್ಲಪ್ಪ, ಏನು ಹೇಳಲ್ಲ, ಮನಸ್ಸಲ್ಲಿ ಬೇಜಾರು ಮಾಡ್ಕೊಂಡಿದ್ದೀನಿ ಅಂದು ಬರ್ತಾ ಇದ್ದೆ. ಇಲ್ಲಿ ಬಂದು ನಮ್ಮ ತಾಯಿ ಮಾತಾಡ್ಸ್ಲೇ ಇಲ್ಲ. ಹೇಳಿದ್ರು, ನೀನ್ ಬರ್ತಾನೆ ಏನು ಕೇಳಲ್ಲ, ಏನು ಮಾತಾಡಲ್ಲ ಅನ್ಕೊಂಡ್ ಬಂದಿದ್ಯಾ, ಸರಿ ಹೋಗುತ್ತೆ, ಮನೆಗೆ ಹೋಗು, ನನಗೆಲ್ಲ ನಿನ್ ಕಷ್ಟ ಗೊತ್ತಾಯ್ತು ಅಂದ್ರು. ಹೋಗಿ ಒಂದ್ ತಿಂಗಳಲ್ಲಿ ನನ್ನ ತಮ್ಮಂದ ಅದೇನಿದೆ ಕಷ್ಟ ಪರಿಹಾರ ಆಯ್ತು. ಅವರು ಒಂದ್ ಜೋಡಿ ಮಾಡ್ಕೊಂಡಿದ್ದಾರೆ. ಸೊ.
ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂಥ ದಯಾನಂದ ಅವರು ಇಲ್ಲಿದ್ದಾರೆ, ಅವರು ಸಹ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಇನ್ನು ದೇವಸ್ಥಾನದ ಶ್ರೀ ವರದಾಂಜನೇಯ ಸ್ವಾಮಿ ದೇವಾಲಯದ ಗುರುಗಳು ಆಗಿರ್ತಕ್ಕಂಥ ಬಿ ಎಸ್ ಸ್ವಾಮಿಯವರು ಇದ್ದಾರೆ, ಅವರು ಸಹ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಹಾಗೆಯೇ ದೇಶದಲ್ಲಿ ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶೇಖರ್ ಸ್ವಾಮಿ ಅವರು ಸಹ ಇದ್ದಾರೆ, ಅವರಿಗೆ ಸಹ ಧನ್ಯವಾದಗಳು. ಹಾಗೂ ಹೊಸೂರಿನ ಕುಮಾರ್ ಅವರು.
ಈ ಕ್ಷೇತ್ರಕ್ಕೆ ಎಷ್ಟು ವರ್ಷದಿಂದ ನಡ್ಕೊಂತ ಇದ್ದೀರಿ ಸರ್?
ನಾನು 3 ವರ್ಷದಿಂದ ಸರ್.
ಹೌದು.
ಇಲ್ಲಿ ಸಾಮಣ್ಣ ಅಂತ ನನಗೆ ಗೊತ್ತಿರಲಿಲ್ಲ. ಸಾಮಣ್ಣ ಅಂತ ಪರಿಚಯ ಆಗಿ ಅವ್ರು ಹೇಳಿದ್ರು ಹಿಂಗೆ ದೇವರು ಹಿಡಿತಾರೆ ಅಂತ. ಅವಾಗ ಇದ್ದಾಗ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗಿದೆ. ಈಗಲೂ ಬಂದು ಹೋಗ್ತಾ ಇದ್ದೀವಿ. ನಮ್ಮದು ಆರೋಗ್ಯ ಎಲ್ಲ ಸಮಸ್ಯೆ ಆಯಿತು, ಎಲ್ಲ ಸರಿಯಾಗಿದೆ. ಮನೆ ಕಡೆ ತೊಂದರೆ ಇತ್ತು, ಎಲ್ಲ ಸರಿಯಾಗಿದೆ.
ತಮ್ಮದು ಸ್ಥಳ ಸರ್?
ನಮ್ಮದು ಸ್ಥಳ ಚೆನ್ನಾಗಿ.
ಚೆನ್ನಾಗಿ.
ಇಲ್ಲ, ನಾನು KB duty ಮಾಡ್ತಾ ಇರೋದು.
ತಮ್ಮ ಹೆಸರು ಸರ್?
ತುಂಬ ಅನುಕೂಲ ಮಾಡ್ಕೊಂಡಿದ್ದೀವಿ, ಬಂದಾಗ ಅನುಕೂಲ ಆಗಿದೆ.
ತಮ್ಮ ಹೆಸರು ಸರ್?
ಮೋಹನ್.
ಮೋಹನ್. ಮೇಡಮ್, ನೀವೇನು ಹೇಳ್ತೀರಿ ದೈವ ಬಗ್ಗೆ?
ನನ್ನ ಇವರು ಇಲ್ಲಿ ಕೆಲಸ ಮಾಡೋದು, ಜಯ ಕೆಲಸ ಮಾಡ್ತಿದ್ದಾರೆ. ಅದು ಬಂದಮೇಲೆ ಹೇಳಿದ್ರು ಮನೆಗೆ, ಇಲ್ಲಿ ಆಂಜನೇಯ ದೇವರಿದ್ದಾರೆ ಇದೆ, ಹೋಗೋಣ ಅಲ್ಲಿ ಚೆನ್ನಾಗಿದೆ ಅಂತ. ಆಮೇಲೆ ಸ್ವಲ್ಪ ಇವ್ರಿಗೂ ಆರೋಗ್ಯ ಸಮಸ್ಯೆ ಇತ್ತು, ಬಂದ್ವಿ. ಎಲ್ಲ ನಮ್ಗೆ ಚೆನ್ನಾಗಾಗಿದೆ, ಆರೋಗ್ಯದಿಂದನೂ ಚೆನ್ನಾಗಿದೆ. ಮತ್ತು ನಾವು ಅಂದ್ಕೊಂಡಿದ್ದು ನಮ್ಗಾಗಿದೆ, ಒಳ್ಳೆಯದಾಗಿದೆ.
ಎಲ್ಲ ಒಳ್ಳೆಯದಾಗಿದೆ. ಮಾರುತಿಯರ ಪವಾಡ ಇದೆ.
ಹೌದು.
Okay madam, thank you.
ಕಲಾಹೋಮಂ ಕರಿಷ್ಯೆ.
ಕಡೆ ಕಡೆ ಕಡೆ.
ಅಮೃತಾಕಲಾತ್ಮನೆ ಸ್ವಾಹ. ಶ್ರೀ ಮಾನವಾಕಲಾತ್ಮನೆ ಸ್ವಾಹ. ಶ್ರೀ ದುರ್ಗಾಕಲಾತ್ಮನೆ ಸ್ವಾಹ. ಶ್ರೀ ತುಳಸಿಕಲಾತ್ಮನೆ ಸ್ವಾಹ.
ಒಂದ್ಸತಿ
ತೆಗೆದಿದ್ದೀನಿ.
ಶ್ರೀ ತುಳಸಿಕಲಾತ್ಮನೆ ಸ್ವಾಹ.
3 ನಿಮಿಷ ಹಾಕಿ.
ಶ್ರೀ ತುಳಸಿಕಲಾತ್ಮನೆ ಸ್ವಾಹ. ಶ್ರೀ ತುಳಸಿಕಲಾತ್ಮನೆ ಸ್ವಾಹ.
ಇದೇ ಮೇನು.
ಶ್ರೀ ಶಶಿಕಲಾತ್ಮನೆ ಸ್ವಾಹ. ಶ್ರೀ ಚಂದ್ರಿಕಾ ಕಲಾಶಕ್ತಿ ಸ್ವಾಹ. ಶ್ರೀ ಕಾಂತಿಕಲಾಶಕ್ತಿ ಸ್ವಾಹ. ಶ್ರೀ ಜ್ಯೋತ್ಸ್ನಾಕಲಾಶಕ್ತಿ ಸ್ವಾಹ. ಶ್ರೀ ಶ್ರೀಕಲಾಶಕ್ತಿ ಸ್ವಾಹ.
ಮೊಬೈಲೇನು ಟಿವಿ ಯಾವ ಬೇಕಾದ್ರೂ ತೆಗಿಯಕ್ಕಾಗಲ್ಲ.
ಶ್ರೀ ಭೀಮಪರಾಶಕ್ತಿ ಸ್ವಾಹ. ಶ್ರೀ ಮಂಗಲಾಪರಾಶಕ್ತಿ ಸ್ವಾಹ.
ತಡಿ ಒಂದ್ಸರಿ.
ಶ್ರೀ ಪೂರ್ಣಾಪರಾಶಕ್ತಿ ಸ್ವಾಹ. ಶ್ರೀ ಪೂರ್ಣಾಪರಾಶಕ್ತಿ ಸ್ವಾಹ. ಶ್ರೀ ವರದಾಂಜನೇಯ ಸ್ವಾಮಿ ಸ್ವಾಹ. ಬಿಂಬೆ ಪೂರ್ಣಕಲಾ ಸಾನ್ನಿಧ್ಯ ಪ್ರಾಪ್ತ್ಯರ್ಥೆ ತತ್ವಾವಾಹನಂ ಜಲಾವಾಹನಂ ಚ ಕರಿಷ್ಯೆ. ಶ್ರೀ ನಮಃ ಜೀವಾತ್ಮನೇ ನಮಃ ಸ್ವಾಹ. ಹಂ ನಮಃ ಪ್ರಾಣಸ್ವಾಮಿನೇ ನಮಃ ಸ್ವಾಹ. ಹಂ ನಮಃ ಆನಂದಸ್ವಾಮಿನೇ ನಮಃ ಸ್ವಾಹ. ಹಂ ನಮಃ ಮಹಾತ್ಮನೇ ನಮಃ ಸ್ವಾಹ.
ಇವ್ರೆ ಈ ಕಡೆ ಬರ್ರಿ.
ಹಂ ನಮಃ ಸರ್ವಸ್ವಾಮಿನೇ ನಮಃ. ನಮಃ ಸರ್ವಸ್ವಾಮಿನೇ ನಮಃ.